ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಸಂಗೀತ ಭೂಮಿ ದೇವಸ್ಥಾನದಲ್ಲಿ ದೇವರ ದರ್ಶನ ಚೆನ್ನಾಗಿ ಆಯಿತು ಅಲ್ವಾ ಅಂದಾಗ ಭೂಮಿ ಇಲ್ವಾ ಮತ್ತೆ ನೀವು ಪೊಲೀಸ್ ಅಮ್ಮ ನೀ ಅಂತಾಳೆ. ಅಜಿತ್ ಭೂಮಿ ನೀನು ಹೊರಗಡೆ ಜಾಸ್ತಿ ಹೋಗಬೇಡ ಅಂತ ನಾನು ಹೇಳಿಲ್ವಾ ಅಂದಾಗ ಸಂಗೀತ ಇವಳು ದೇವಸ್ಥಾನಕ್ಕೆ ಬಂದಿದ್ದು ನಿನಗೋಸ್ಕರ ಕಣೋ ಅಂದಾಗ ನನಗೋಸ್ಕರನ ಅಂತಾನೆ ಅಜಿತ್. ಹೌದು ಮತ್ತೆ ನಿನಗೆ ಇತ್ತೀಚೆಗೆ ಬುಕ್ಕೆ ಪತ್ರ ಎಲ್ಲ ಬರ್ತಿದೆಯಲ್ವಾ ಅದಕ್ಕೆ ಅಂತಾಳೆ ಸಂಗೀತ. ನಿನ್ನ ಹೆಂಡತಿ ಪೂಜೆ ಮಾಡಿಸಿದ್ದಾಳೆ, ಭೂಮಿ ಕೈಯಲ್ಲಿ ತಾಯ್ತ ಕಟ್ಟಿಸ್ತಾಳೆ ಸಂಗೀತ. ಅಜಿತ್ ಬೇಡ ಅಂತಾನೆ. ಆಗ ಸತ್ಯ ಕಟ್ಟಿಸ್ಕೊ ಅಂತ ಕಟ್ಟಿಸ್ತಾನೆ. ಭೂಮಿ ರೀ ನೀವು ಯಾಕೆ ಈ ಕೇಸ್ನ ಕೈ ಬಿಡಬಾರ್ದು ಅಂದಾಗ ಅಜಿತ್ ನಿಮಗೆಲ್ಲ ಹುಚ್ಚು ಹಿಡಿದಿದ್ಯಾ ಅಂತಾನೆ. ಭೂಮಿಗೆ ನೀ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತಾನೆ. ಭೂಮಿ ಹಾಗಲ್ಲ ರೀ ಅಂದಾಗ ಅಜಿತ್ ಸುಮ್ಮನೆ ಇರು ಭೂಮಿ ನೀರು ಅಂತಾನೆ. ಭೂಮಿ ನೀರಲ್ಲಿ ಮುಳುಗುತ್ತಿರೋರ್ನ ಈಜು ಬರೋರು ಕಾಪಾಡಿಲ್ಲ ಅಂದರೆ ಈಜು ಕಲ್ತಿದ್ದು ವೇಸ್ಟ್ ಅಂತಾನೆ ಅಜಿತ್. ಆಟೋ ಡ್ರೈವರ್ನ ನಂಬಿ ಹಿಂದೆ ಮೂರು ಜನ ಕೂತ್ಕೋತಾರೆ, ಬಸ್ ಡ್ರೈವರ್ನ ನಂಬಿ ನೂರು ಜನ ಕೂತ್ಕೋತಾರೆ, ಆದರೆ ನನ್ನ ನನ್ನ ನಮ್ಮ ಮನೆಯವರೇ ನಂಬ್ತಿಲ್ಲ ಅಂತಾನೆ. ಅದಕ್ಕೆ ಸತ್ಯ ಅದು ನಂಬಿಕೆ ಅಲ್ಲ ಕಣೋ ಭಯ. ಭೂಮಿಗೆ ನಮ್ಮ ಅಜಿತ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದಾಗ ದೇವಯಾನಿ ಇವನು ಹೆದರ್ತಿಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಜಿತ್ ಕೆಲಸ ಇದೆ ಅಂತ ಊಟ ತಿನ್ನದೇ ಹೋಗಿರ್ತಾನೆ. ಆಗ ಸಂಗೀತ ಕ್ಯಾರಿಯರ್ ರೆಡಿ ಮಾಡಿ ನನ್ನ ಮಗನಿಗೆ ಊಟ ಕೊಟ್ಟು ಬಾ ಅಂತಾಳೆ. ಆಗ ಭೂಮಿ ಸರಿ ಅಂತ ಹೊರಡ್ತಾಳೆ. ಆಗ ಅಂಜುಗೆ ಒಂದು ಕಾಲ್ ಬರುತ್ತೆ. ಭೂಮಿಗೆ ಟೀ ಅಂಗಡಿ ಫೋನ್ ಎತ್ಕೊಡು ಅಂತಾಳೆ. ಅಯ್ಯೋ ರಾಕೇಶ್ ಅವ್ರು ಕಾಲ್ ಮಾಡ್ತಿದ್ದಾರೆ ಅಂತ ಕೊಡ್ತಾಳೆ. ಅಂಜು ಕಾಲ್ ಕಟ್ ಕಟ್ ಮಾಡ್ತಾಳೆ. ಆಗ ಭೂಮಿ ಯಾಕೆ ಅಂಜು ಅವರೇ ಕಾಲ್ ಕಟ್ ಮಾಡಿದ್ರಿ, ನೀವು ಮದುವೆ ಆಗೋ ಹುಡುಗ ಅಲ್ವಾ, ಮಾತಾಡಬೇಕಲ್ವಾ ಅಂತ ಅಂತಾಳೆ. ಏ ಭೂಮಿ ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತಾಳೆ. ಭೂಮಿ ಸ್ಟೇಷನ್ಗೆ ಬಂದು ಬಂದಾಗ ಸದಾನಂದರು ಭೂಮಿ ಬಾರವ್ವ ದೇವರು ಬಂದಾಗ ಬಂದೆ ಅಂತ ಅಂತಾನೆ. ಆಗ ಅಜಿತ್ ಯಾಕೆ ಬಂದೆ ಅಂದಾಗ ಊಟ ತೊಗೊಂಡು ಬಂದೆ ಅಂತ ಹೇಳ್ತಾಳೆ. ಯಾರು ತೊಗೊಂಡು ಬಾ ಅಂತ ಹೇಳ್ದಿ ಹೇಳಿದ್ದು ಅಂದಾಗ ಅತ್ತೆ ಹೇಳಿದರು ಅಂತಾಳೆ. ಅಮ್ಮ ಹೇಳಿದರು ಅಂತ ನೀನು ಯಾಕೆ ಬಂದೆ, ನಾವು ಒಂದು ವರ್ಷ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂದಾಗ ಭೂಮಿ ಸಾಹೇಬ್ರೆ ಎರಡು ಬೋರ್ಡ್ ಮಾಡಿಸ್ಕೊಡಿ, ಒಂದು ನೀವು ಹಾಕೊಳ್ಳಿ ಒಂದು ನಾನು ಹಾಕ್ಕೊಳ್ತೀನಿ, ನಿಮ್ಮನ್ನು ನೋಡಿದ್ರೆ ನನಗೆ ಗೊತ್ತಾಗುತ್ತೆ, ನಮ್ಮನ್ನು ನೋಡಿದ್ರೆ ನನ್ನನ್ನು ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಆಗ ಕಾನ್ಸ್ಟೇಬಲ್ ಒಬ್ಬರು ಸದಾನಂದಣ್ಣ ಒಳಗಡೆ ಸಾಹೇಬರು ಮತ್ತು ಮೇಡಮ್ ಜಗಳ ಆಡೋ ಥರ ಇದೆ ಅಂದಾಗ ಅದು ಜಗಳ ಅಲ್ಲ ಪ್ರೀತಿ ಅಂತಾನೆ. ಭೂಮಿ ಊಟ ನಿಮ್ಮ ಅಮ್ಮ ಕೊಟ್ಟು ಕಳಿಸಿದ್ದು, ತಿನ್ನೋಂಗಿದ್ರೆ ತಿನ್ನಿ, ಬರೋವಾಗ ಬಾಕ್ಸ್ ಮರ ತರೋದನ್ನು ಮರಿಬೇಡಿ ಅಂತಾಳೆ. ಅಲ್ಲೇ ಶಾಂತಕ ಸಿಗ್ತಾಳೆ. ಶಾಂತಕನ ಮಾತಾಡಿಸ್ಕೊಂಡು ಅಕ್ಕ ಬರ್ತೀನಿ ಅತ್ತೆ ಕಾಯ್ತಿರ್ತಾರೆ ಅಂತ ಹೊರಡ್ತಾಳೆ. ಅಜಿತ್ ಸತ್ಯಂಗೆ ಕಾಲ್ ಮಾಡಿ ಮನೆಯಿಂದ ಊಟ ಬಂದಿದೆ ನೀವು ಕೋರ್ಟಿನ ಕೋರ್ಟ್ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬನ್ನಿ ಅಂತಾನೆ. ಸಂಗೀತ ಮತ್ತು ಪಲ್ಲವಿ ಮನೆ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆಗ ಭೂಮಿ, ಅತ್ತೆ ನೀವ್ಯಾಕೆ ಇದೆಲ್ಲ ಮಾಡ್ತಿದ್ದೀರಾ, ಸುಮ್ಮನೆ ಕೂತ್ಕೊಳ್ಳಿ ನಾನು ಮಾಡ್ತೀನಿ ಅಂದಾಗ ಅಪ್ಪು ಮತ್ತು ಅಂಜು ಬಂದು ಅವಳು ಮಾಡ್ತಾಳೆ, ಅವಳಿಗೆ ಅಭ್ಯಾಸ ಇದೆ ಅಂತಾರೆ. ಆಗ ಸಂಗೀತ ನೀವಿಬ್ಬರು ಸೇರ್ಕೊಂಡು ಮಾಡಿ ಅಂದಾಗ ಹಾಗಲ್ಲ ಅಂತಾರೆ. ಆಗ ಅಜ್ಜಿಗೆ ಹೇಳ್ತೀನಿ, ಆವಾಗ ಅಜ್ಜಿ ಸಂಗೆ ನಿಮ್ಮಿಬ್ಬರಿಗೂ ಬೈತಾರೆ ಮತ್ತು ಭೂಮಿಗೆ ಸಬ ಶಬಾಷ್ ಅಂತಾರೆ ಅಂದಾಗ ಸರಿ ಆಯಿತು ಮಾಡ್ತೀವಿ ಅಂತ ಟೇಬಲ್ ಕ್ಲೀನ್ ಮಾಡ್ತಿರ್ತಾರೆ. ಸಂಗೀತ ಏನಾಯಿತು ಅಪ್ಪು ಅಂದಾಗ ಸುಸ್ತಾಯಿತು ಅಂತಾಳೆ. ಆಗ ವರ್ಷಕ್ಕೆ ಒಂದ್ಸಲ ಕ್ಲೀನ್ ಮಾಡಿದ್ರೆ ಸುಸ್ತಾಗುತ್ತೆ, ಅದಕ್ಕೆ ಡೈಲಿ ಮಾಡಬೇಕು, ಏಳು ಕ್ಲೀನ್ ಮಾಡು ಅಂತಾಳೆ. ಅಜಿತ್ ಬಂದು ಅಯ್ಯೋ ಚಿನ್ನ ನೀನು ಯಾಕೆ ಕೆಲಸ ಮಾಡ್ತಿದ್ಯಾ, ಕೊಡು ಅಂದ್ ಅಂತ ಮಾಪಿಸ್ಕೊಳಕ್ಕೆ ಹೋದಾಗ ರೀ ನೀವು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬನ್ನಿ ಅಂತಾಳೆ ಸಂಗೀತ. ಓ ನಾವ್ಯಾರು ನಿನ್ನ ಕಣ್ಣಿಗೆ ಕಾಣಿಸಿಲ್ವಾ ಅಂದಾಗ ಅಮ್ಮ ನಿಮ್ಮನ್ನು ಹೇಗೆ ಮರೆಯೋಕ್ಕಾಗುತ್ತೆ, ಅದು ನನ್ನ ಹೆಂಡತಿ ಕೆಲಸ ಮಾಡ್ತಿದ್ಲು, ನನ್ನ ಗಮನ ಎಲ್ಲ ಆ ಕಡೆ ಹೋಯಿತು ಅಂತ ಬರ್ತೀನಿರಮ್ಮ ಎರಡು ನಿಮಿಷ ಡ್ರೆಸ್ ಚೇಂಜ್ ಮಾಡಿಕೊಂಡು ಅಂತ ಹೋಗ್ತಾನೆ. ಅಂಜು ಮತ್ತು ಅಪ್ಪು ಹುರ್ಕೋತಿರ್ತಾರೆ. ಆಗ ಅಂಜು ಅಪ್ಪು ಅಮ್ಮ ಇವ್ರನ್ನ ನೋಡಿದ್ರೆ ನನಗೆ ಆರ್ ಆರ್ ಮೂವಿ ನೋಡ್ದಂಗೆ ಆಗುತ್ತೆ ಅಂತ ಬೈತಿರ್ತಾಳೆ. ಸಂಗೀತ ಸರಿ ಅದನ್ನೆಲ್ಲ ಬಿಡು ಕೆಲಸ ಮಾಡು ಅಂತಾಳೆ. ಭೂಮಿ ನೀನು ಬಂದು ರೀ ಅಂತ್ಯ ಒಂದ್ಸಲ ರೀ ಅಂತ್ಯ ಒಂದ್ಸಲ ಸಾಹೇಬ್ರೆ ಅಂತ್ಯ ಯಾವುದಾದ್ರೂ ಒಂದು ಕರಿ ಅಂದಾಗ ಸರಿ ಅತ್ತೆ ಸಾಹೇಬ್ರಂತ ಅಭ್ಯಾಸ ಆಗಿದೆ, ಇನ್ಮೇಲೆ ಯಾವುದಾದ್ರೂ ಒಂದು ಕರಿತೀನಿ ಅಂತಾಳೆ. ಶ್ರವಣ್ ಹೆಂಡತಿ ಮಗಳು ಫೋಟೋ ಮುಂದೆ ನಿಂತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಿರ್ತಾನೆ. ಭೂಮಿನೂ ಕನಸಿನಲ್ಲಿ ಅಪ್ಪನಿಗೆ ಅಪ್ಪ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತಿರ್ತಾಳೆ. ಆಗ ಅಜಿತ್ ಯಾಕೆ ಭೂಮಿ ಯಾರಿಗೋ ವಿಶ್ ಮಾಡ್ತಿದ್ದೀಯಾ ಅಂದಾಗ ನನ್ನ ಅಪ್ಪನಿಗೆ ಅಂತಾಳೆ. ಅವ್ರು ನಿನ್ನ ಕನಸಲ್ಲಿ ಬಂದಿದ್ರಾ, ನಿನ್ಗೆ ತುಂಬ ಇಷ್ಟನಾ ಅಂದಾಗ ನನಗೆ ತುಂಬ ಇಷ್ಟ, ಇಲ್ಲದೇ ಇದ್ದವ್ರ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ ಅಂತಾಳೆ. ಶ್ರವಣ್ಗೆ ಕಾಲ್ ಮಾಡಿ ಬಾರೋ ಅಂತಾಳೆ ಸಂಗೀತ. ಆಗ ಶ್ರವಣ್ ಬರ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಪಲ್ಲವಿ ಭಿಕ್ಷುಕರಿಗೆ ದೊಡ್ಡ ಮನೆಗೆ ಬನ್ನಿ ಊಟ ಮತ್ತು ಬಟ್ಟೆ ಕೊಡ್ತಾರೆ ಅಂದಾಗ ಅಲ್ಲಿ ಒಬ್ಬರು ಇವಳಿಗೆ ಬುದ್ಧಿ ಸರಿ ಇಲ್ಲ, ಇವಳನ್ನ ಇಲ್ಲೇ ಬಿಟ್ಟು ಬರಲಾ ಬರೋದಾ ಅಂದಾಗ ಪಲ್ಲವಿ ಅವರಿಗೂ ಹೊಟ್ಟೆ ಹಸಿಯುತ್ತೆ ಅಲ್ವಾ, ಅವ್ರನ್ನೂ ಕರ್ಕೊಂಡು ಬನ್ನಿ ಅಂತಾಳೆ. ಈ ಕಡೆ ಭೂಮಿ ರೆಡಿ ಆಗ್ತಿರ್ತಾಳೆ. ಆಗ ಅಜ್ಜಿ ಸ್ನಾನ ಮಾಡಿ ಬಂದಾಗ ಸಾಹೇಬ್ರೆ ಈ ಸೀರೆ ಕೊಟ್ಟಿದ್ದಕ್ಕೆ thanks, ಆದರೆ ನೆರಿಗೆ ಹಿಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಎಲ್ಪ್ ಮಾಡಿ ಅಂದಾಗ ಅಜಿತ್ ನಾನು ನೆರಿಗೆ ಹಿಡ್ಕೊಳ್ಳಲ್ಲ, ನಾನು ಪೊಲೀಸ್ ಅಂತಾನೆ. ಆಗ ಏನು ಸಾಹೇಬ್ರೆ ಹೀಗೆ ಬಂದಿದ್ದೀರಾ ಅಂದಾಗ ಭೂಮಿ ಆ ಕಡೆ ತಿರ್ಕೋ ಅಂತ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಸರಿ ರೆಡಿ ಆಗಿದ್ದೀನಿ ಅಂದಾಗ ಭೂಮಿ ನಿಮ್ಮದೇ ಡ್ರೆಸ್ ಸರಿ, ನಮ್ಮದು ನೋಡಿ ಎಷ್ಟು ಕಷ್ಟ, ಇಲ್ಲಿ ಸ್ವಲ್ಪ ನೆರಿಗೆ ಇಟ್ಕೊಳ್ಳಿ ಅಂದಾಗ ನಾನು ಇಟ್ಕೊಳ್ಳಲ್ಲ ಪಲ್ಲವಿ ಅಕ್ಕನ ಕಳಿಸ್ತೀನಿ ಅಂದಾಗ ಪಲ್ಲವಿ ಕನ್ ಅಕ್ಕನ ಕರೆದ್ರೆ ಗಂಡ ರೂಮಲ್ಲಿದ್ದರೆ ಬೇರೆಯವ್ರನ್ನ ಕರೀತಾರೆ ಅಂತ ಅಂದ್ಕೊಳ್ತಾರೆ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಇಟ್ಕೋತೀನಿ ಅಂತ ಕೆಳಗಡೆ ಕೂತ್ಕೊಂಡು ನೆರಿಗೆ ಹಿಡ್ಕೊ ಹಿಡ್ಕೋತಿರ್ತಾನೆ. ಆದರೆ.
ಸರಿ ಹಾಗಿದ್ರೆ ನಾನು ಹಿಡ್ಕೋತೀನಿ ಅಂತ ಹಿಡ್ಕೋತಿರ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.